ಬಿಎಂಟಿಸಿ ಬಸ್ಗೆ ಬೈಕ್ ಡಿಕ್ಕಿ, ಸಿನಿಮೆಯ ಶೈಲಿಯಲ್ಲಿ ಸವಾರ ಪಾರು. ಹೌದು, ರನ್ನಿಂಗ್ನಲ್ಲಿದ್ದಂಥ ಬಿಎಂಟಿಸಿ ಬಸ್ಗೆ ದ್ವಿಚಕ್ರ ವಾಹನ ಡಿಕ್ಕಿಯಾದ ಪರಿಣಾಮ ಸಿನಿಮೆಯ ಶೈಲಿಯಲ್ಲಿ ಸವಾರ ಪಾರಾಗಿದ್ದಾನೆ. ಡಿಕ್ಕಿಯ ರಭಸಕ್ಕೆ ಕಂಟ್ರೋಲ್ ತಪ್ಪಿದ ಸವಾರ ಚಕ್ರದಡಿ ಬೀಳೋದ್ರಿಂದ ಜಸ್ಟ್ ಮಿಸ್ ಆಗಿದ್ದಾನೆ. ಎಚ್ಎಸ್ಆರ್ ಲೇಔಟ್ನ 24ನೇ ಮುಖ್ಯ ರಸ್ತೆಯಲ್ಲಿ ನಿನ್ನೆ ನಡೆದಂಥ ಘಟನೆ ಇದಾಗಿದ್ದು, ಆಕ್ಸಿಡೆಂಟ್ನ ಡೆಡ್ಲಿ ಸೀನ್ ಕಾರಿನ ಡ್ಯಾಶ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ದ್ವಿಚಕ್ರ ವಾಹನ ಸವಾರನ ಅಜಾಗರೂಕತೆಯ ಚಾಲನೆ ದೃಶ್ಯ ಸೆರೆಯಾಗಿದ್ದು, ಹಠಾತ್ನೆ ರೈಟ್ ಟರ್ನ್ ತೆಗೆದುಕೊಂಡ ಸವಾರ ಕಾರು ಬಸ್ ನಡುವೆ ವಾಹನ ನುಗ್ಗಿಸಲು ಹೋದ ಸವಾರ. ಈ ವೇಳೆ ರನ್ನಿಂಗ್ನಲ್ಲಿದ್ದಂಥ ಬಿಎಂಟಿಸಿ ಬಸ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಅದೃಷ್ಟವಶಾತ್ ಸಿನಿಮೆಯ ಶೈಲಿಯಲ್ಲಿ ಸವಾರ ಪಾರಾಗಿದ್ದಾನೆ.